ಕಥೆ ಯಾವುದು ಮೊದಲು? ಒಂದು ದೇಶದ ಒಬ್ಬ ರಾಜನಿಗೆ ಒಂದೇ ಸಾರಿ ಎರಡು ಸಮಸ್ಯೆಗಳುಂಟಾದವು. ಹಳೇ ಕಾಲದ ಕೋಟೆಯ ಗೋಡೆ ಶಿಥಿಲವಾಗಿ ಹೋಗಿತ್ತು. ಅದನ್ನು ಮತ್ತೆ ಬಲಪಡಿಸಿ ಕಟ್ಟಿಸಬೇಕು. ದೇಶದಲ್ಲಿ ಕಳ್ಳರ ಕಾಟ ಹೆಚ್ಚಾಗಿದೆ, ಅದನ್ನು ತಡೆಯಬೇಕು. ಮೊದಲು ಯಾವುದನ್ನು ಮಾಡಿಸಬೇಕೆಂದು ಆಲೋಚಿಸುತ್ತಾ ಆ ರಾಜನು ವೇಷ ಬದಲಾಯಿಸಿಕೊಂಡು ತಿರುಗುತ್ತಾ ಸಂಜೆಯ ಹೊತ್ತಿನಲ್ಲಿ ಒಂದು ಹೊಲದ ಬಳಿಗೆ ಬಂದನು. ಆ ಹೊಲದಲ್ಲಿ ಬೆಳೆಯೂ ಕಳೆಯೂ ಒಂದೇ ರೀತಿಯಲ್ಲಿ ಬೆಳೆದಿದ್ದುವು. ರೈತನು ಅದನ್ನು ಗಮನಿಸದೆ ಹೊಲದ ಬೇಲಿಯನ್ನು ಸರಿಮಾಡಿಕೊಂಡಿದ್ದನು. ಇನ್ನೂ ಕಳೆಗಳನ್ನು ಕೀಳದೆ ಬೇಲಿ ಹಾಕುವುದರಲ್ಲೇ ಮಗ್ನನಾಗಿರುವೆಯಲ್ಲ ಎಂದನು ರಾಜ ಆ ರೈತನನ್ನು ನೋಡಿ. ರೈತನು ರಾಜನನ್ನು ಸ್ವಲ್ಪ ಹೊತ್ತು ಒಂದು ತರಾ ನೋಡಿ, ಕಳೆ ಅಂದರೆ ಅಡುಗೆ ಮನೆಯಲ್ಲಿರುವ ಮೊಲ, ಅದೆಲ್ಲಿಗೆ ಹೋಗುತ್ತದೆ? ಬೇಲಿ ಸರಿ ಮಾಡದೆ ಹೋದರೆ ಅಸಲಿಗೆ ಮೋಸವಲ್ಲವೇನೋ ಎಂದು ಹೇಳಿ ಸಣ್ಣಗಾಗಿ ನಕ್ಕನು. ರಾಜನ ಸಮಸ್ಯೆ ಆ ಮಾತಿನಿಂದ ತೀರಿತು. ಮರುದಿನ ಕೋಟೆಯ ಗೋಡೆಯನ್ನು ಬಲಪಡಿಸುವ ಕೆಲಸ ಪ್ರಾರಂಭ ಮಾಡಿಸಿದನು.
ಯಾವುದು ಮೊದಲು?
ಈ ಕಥೆಯಿಂದ ತಿಳಿಯಬಹುದಾದ ನೀತಿ ಏನೆಂದರೆ, ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ಮೊದಲು ತೆಗೆದುಕೊಳ್ಳಬೇಕು.
ಈ ಕಥೆಯಲ್ಲಿ ಬಂದಿರುವ ಕಾಲ ಸೂಚಕಗಳ ಬಗ್ಗೆ ತಿಳಿದುಕೊಳ್ಳೋಣ. ನಡೆದ, ನಡೆಯುತ್ತಿರುವ ಮತ್ತು ನಡೆಯಬಹುದಾದ ಕ್ರಿಯೆಯನ್ನು ಸೂಚಿಸುವುದಕ್ಕೆ ಕಾಲ ಎನ್ನುವರು. ಕಾಲಗಳಲ್ಲಿ ಮೂರು ಪ್ರಕಾರಗಳು. ವರ್ತಮಾನ ಕಾಲ. ಈಗ ಪ್ರಸ್ತುತದಲ್ಲಿ ನಡೆಯುತ್ತಿರುವ ಕ್ರಿಯೆಯನ್ನು ಸೂಚಿಸುವ ಕಾಲಕ್ಕೆ ವರ್ತಮಾನ ಕಾಲ ಎನ್ನುವರು. ಈ ಹಿಂದೆ ಆಗಿಹೋದ ಕ್ರಿಯೆಯನ್ನು ಸೂಚಿಸುವ ಕಾಲಕ್ಕೆ ಭೂತಕಾಲ ಎನ್ನುವರು. ಮುಂದೆ ನಡೆಯುವ, ನಡೆಯುತ್ತಿರುವ ಕ್ರಿಯೆಯನ್ನು ಸೂಚಿಸುವ ಕಾಲಕ್ಕೆ ಭವಿಷ್ಯತ್ ಕಾಲ ಎನ್ನುವರು. ಈ ಕಥೆಯಲ್ಲಿ ಬಂದಿರುವ ಕಾಲಗಳ ಬಗ್ಗೆ ನೋಡೋಣ. ಹೋಗಿತ್ತು ಭೂತಕಾಲ, ಬಂದನು ವರ್ತಮಾನ ಕಾಲ, ಪ್ರಾರಂಭ ಮಾಡಿಸುವನು ಭವಿಷ್ಯತ್ ಕಾಲ. ಮತ್ತಷ್ಟು ಉದಾಹರಣೆಗಳನ್ನು ನೋಡೋದಾದ್ರೆ, ಹೋಗುತ್ತಾನೆ, ಹೋಗುತ್ತಿದ್ದಾನೆ ವರ್ತಮಾನ ಕಾಲ, ತಿಳಿಯಿತು, ತಿಳಿದುಕೊಂಡಿರಿ ಭೂತಕಾಲ, ಕೊಡುವೆನು, ಕೊಡುವೆವು ಭವಿಷ್ಯತ್ ಕಾಲ.